ಹೋಗು. ಈಗ ನೀನು ಕೊಟ್ಟ ಹೋದ ಈ 6 ಲಕ್ಷ ರೂಪಾಯಿ ಈ ಸಿದ್ದಪ್ಪ ಸಾಹುಕಾರನ ಮೋಸದ ಖಜಾನೆಯಲ್ಲಿ ಬಂದು ಬಿದ್ದಂತಾಯಿತು. ಇದೇ ಹಣದಿಂದಲೇ ನಿಮ್ಮ ಮೂರು ಮಂದಿ ಅಣ್ಣ ತಮ್ಮರನ್ನು ಮಧ್ಯ ಬೆಂಕಿ ಹಚ್ಚಿ ನನ್ನ ಆಸೆಯ ಅರೆಗಿಳಿಯಾದ ಆ ಭಾರತಿಯನ್ನು ನನ್ನ ತೋಟಕ್ಕೆಯಲ್ಲಿ ಬಂಧಿಸಿ ನಿಮ್ಮ ಮೂವರು ಅಣ್ಣ ತಮ್ಮಂದಿರನ್ನು ಬೀದಿಗೆ ಎಳೆಯದಿದ್ದರೆ ನನ್ನ ಹೆಸರು ಸಾಹುಕಾರ್ ಸಿದ್ದಪ್ಪನೇ ಅಲ್ಲ. ಪ್ರೇಮ, ಅಮ್ಮ ಪ್ರೇಮ,
ಬಂದೆಪ್ಪ. ಯಾಕೆ?
ತೆಗೆದುಕೊಳ್ಳಮ್ಮ ಈ ಹಣವನ್ನ, ಮೇಲಿನ ಟ್ರೆಜರಿಯಲ್ಲಿ ಇಟ್ಟು ಬಿಡು.
ಅಪ್ಪ, ಇಷ್ಟೊಂದು ಹಣವನ್ನು ಯಾರು ಕೊಟ್ಟು ಹೋದ್ರಪ್ಪ?
ಅದನ್ನೆಲ್ಲ ನೀನು ವಿಚಾರ ಮಾಡಬೇಡಮ್ಮ. ಎಲ್ಲಿಯೋ ಬರುತ್ತೆ, ಎಲ್ಲಿಯೋ ಹೋಗುತ್ತೆ.
ಅಪ್ಪ, ಅಪ್ಪ.
ಹೇಳು ಬೆಪ್ಪ, ಯಾರು ನಿಮ್ಮಪ್ಪ?
ಇದು ಎಂತ ಮಾತನಾಡುತ್ತಿದ್ದೀಯಪ್ಪ? ನಿಮ್ಮ ರಕ್ತದಿಂದಲೇ 9 ತಿಂಗಳು ಹೊತ್ತು ಹೆತ್ತು ಸಾಕಿಸಲು ನನ್ನ ತಾಯಿ ನನ್ನನ್ನು ನನ್ನ ತಂಗಿಯನ್ನು ನಿನಗೊಪ್ಪಿಸಿ ಕಣ್ಮರೆಯಾಗಲಿಲ್ಲವೇ? ಇದುವರೆಗೂ ಸಾಕಷ್ಟು ಹಣ ಖರ್ಚು ಮಾಡಿ ದೊಡ್ಡ ವಿದ್ಯಾವಂತನಾಗಿ ಮಾಡಿದ್ಯಾ ಈ ನಿನ್ನ ಮಗನನ್ನು. ಈಗ ನಿಮ್ಮ ಇದು ಇಷ್ಟೊಂದು ಕಠೋರವಾಯ್ತಲ್ಲಪ್ಪ ಈ ನಿಮ್ಮ ಹೃದಯ ಯಾಕಪ್ಪ? ಹೇಳಪ್ಪ, ಹೇಳು.
ಹೇಳು ಕೇಳುವ ವಿಷಯ ಮೊನ್ನೆ ಮುಗಿದು ಹೋಗಿದೆ ರಮೇಶ. ನಾನು ಶಿವಲಿಂಗರಾವ್ ಕಾಳಿಂಗರಾವನನ್ನ ಕರೆದುಕೊಂಡು ಪಾರ್ಟಿ ಮಾಡುತ್ತಿರುವಾಗ ಅಲ್ಲಿಗೆ ಬಂದು ನನ್ನ ಮರ್ಯಾದೆಯನ್ನು ಕಳೆದೆಯಲ್ಲ, ಹೆಚ್ಚಿಗೆ ಮರು ಮಾತನಾಡದೆ ಇಲ್ಲಿಂದ ಹೊರಟು ಹೋಗಿಬಿಡು.
ಹಾಗೆ ಹಠ ಹಿಡಿಯಬೇಡಪ್ಪ. ಸುತ್ತ 20 ಹಳ್ಳಿಗೂ ದೊಡ್ಡ ಶ್ರೀಮಂತನೆನಿಸಿಕೊಂಡಿರುವ ನೀವು ಇಂದು ಈ ನಿನ್ನ ಮಗನನ್ನು ದ್ವೇಷವನ್ನಿಟ್ಟು ಮಾತನಾಡುತ್ತಿರುವೆಯಲ್ಲಪ್ಪ, ಯಾಕಪ್ಪ ಯಾಕ? ಬೆಂದು ಹೋಗುತ್ತಿರುವ ಬಡವರ ಪಾಡೇನಪ್ಪ, ಬಡವರ ಪಾಡೇನು? ಈ ನಿನ್ನ ಮಗನ ಭವಿಷ್ಯದ ಬಾಗಿಲು ತೆಗೆಯುವ ಹಾದಿ ಸುಗಮವಾಗಿದೆಯಪ್ಪ, ಸುಗಮವಾಗಿದೆ. ಅದನ್ನು ನಿನ್ನ ಕೈಯಾರೆ ಕಿತ್ತು ಹಾಳು ಮಾಡಬೇಡಪ್ಪ, ನಿನ್ನ ಕಾಲಿಗೆ ಬೀಳುತ್ತೇನೆ.
ಸರಿ ಆಚೆಗೆ ಚಾಂಡಾಲ. ನಾನು ಮಗನೆಂದು ಮಮಕಾರದಿಂದ ನಿನಗೆ ಈಗ ನೌಕರಿ ಕೊಡಿಸಿದರೆ ನಾಳೆ ನೀನು ಪೊಲೀಸ್ ಅಧಿಕಾರಿಯಾಗಿ ಬಂದು ಈ ನಿನ್ನ ತಂದೆಯನ್ನೇ ಎದೆಗೆ ಹಿಂಜರಿಯಲಾರ.
ಎಂತಹ ಕಪ್ಪು ಭಾವನೆ ತಂದುಕೊಂಡಿರುವೆಪ್ಪ ಈ ನಿನ್ನ ಪವಿತ್ರ ಹೃದಯದಲ್ಲಿ.
ಇಂಥ ತಂದೆ ದೇವರೆಂದು ನಂಬಿ, ತಂದೆ ದೇವರೆಂದು ನಂಬಿ ಈ ನಿನ್ನ ಮಗನನ್ನು ನಿನ್ನ ಕೈಯಾರೆ ಹಾಳು ಮಾಡಬೇಡಪ್ಪ, ಹಾಳು ಮಾಡಬೇಡ. ವೀರಾವೇಶವನ್ನು ಹುಟ್ಟಿ ನೀ ಈ ನಿನ್ನ ಪವಿತ್ರ ಹೃದಯದಲ್ಲಿ ಎಷ್ಟು ಕೊಠಾರವಾಯ್ತಪ್ಪ ಈ ನಿನ್ನ ಪವಿತ್ರವಾದ ಹೃದಯ. ನಾನು ನಿನಗೆ ಎಂದಾದರೂ ವೈರಿಯಾಗಿ ನಿಲ್ಲಬಹುದೇನಪ್ಪ, ನಿಲ್ಲಬಹುದೇನು?
ಪ್ರೇಮ, ರಮ್ಯಾ, ಹೊಟ್ಟೆಯಲ್ಲಿ ಹುಟ್ಟಿ ಬಂದದ್ದೊಂದು ವೈರಿ, ಮತ್ತೆ ಬೆನ್ನಿಗೆ ಬಿದ್ದದ್ದು ಮತ್ತೊಂದು ವೈರಿ ಅಂದಾಗ ನನ್ನಿಂದ ನಿನಗೆ ಯಾವ ಕೆಲಸನೂ ಆಗುವುದಿಲ್ಲ. ಸುಮ್ಮನೆ ಹೊರಟು ಹೋಗಿ ಬಿಡು ಇಲ್ಲಿಂದ.
ಅಪ್ಪ, ವೀರ ಬಬ್ಬುರುವಾನೊಬ್ಬ ತನ್ನ ವೀರಾವೇಶದಲ್ಲಿ ತನ್ನ ತಂದೆಯ ಶಿರಚ್ಛೇದನ ಮಾಡಿ ಮತ್ತೆ ತನ್ನ ಶಕ್ತಿಯುಕ್ತಗಳಿಂದ ತಂದೆಗೆ ಮರುಜೀವ ಕೊಡಿಸಿ ತಂದೆ ಮಕ್ಕಳು ಒಂದಾಗಿ ಬಾಳಲಿಲ್ಲವೇ? ಹೀಗಿರುವಾಗ ಈ ನಿನ್ನ ಮಗ ಏನೋ ಒಂದು ತಪ್ಪು ಮಾಡಿರಬಹುದಪ್ಪ, ತಪ್ಪು ಮಾಡಿರಬಹುದು. ಅದನ್ನೆಲ್ಲ ತಂದೆಯಾದ ನೀವೇ ಸಹಕರಿಸಿಕೊಳ್ಳಬೇಕಲ್ಲಪ್ಪ. ಅದನ್ನು ಬಿಟ್ಟು ಮನಸ್ಸಿನಲ್ಲಿ ಹಿಡಿಯದೆ ನೀನು ನನಗೆ ಒಂದು 10 ಲಕ್ಷ ರೂಪಾಯಿ ಕೊಟ್ಟರೆ ಸಾಕಪ್ಪ, ಈ ನಿನ್ನ ಮಗ ದೊಡ್ಡ ಅಧಿಕಾರಿಯಾಗಿ ಬರುತ್ತಾನೆ.
ಅಪ್ಪ, 10 ಲಕ್ಷ ಬೇಕೆ? 1 ರೂಪಾಯಿ ಬಿಡಿಗಾಸು ಕೂಡ ಕೊಡಬೇಡಪ್ಪ ಈ ನಿನ್ನ ಬಕಾಸುರನಿಗೆ.
ಪ್ರೇಮ, ಬಾಯಿ ಬಿಗಿ ಹಿಡಿದು ಮಾತನಾಡು. ತಂದೆ ಮಕ್ಕಳ ಪ್ರೇಮವಾದ ವಿವಾದಗಳಲ್ಲಿ ಭಾಗಿಯಾಗಿ ಮಾತನಾಡಲು ನಿನ್ನ ಎಷ್ಟರೆಯನ್ನು ತಂಗಿ ಎಂದು ಸುಮ್ಮನೆ ಬಿಡುತ್ತಿದ್ದೇನೆ, ಎಚ್ಚರ.
ಅಪ್ಪ ನೋಡ್ದೇನಪ್ಪ, ನಿಮ್ಮೆದುರಿಗೆ ಯಾವ ರೀತಿ ಮಾತನಾಡುತ್ತಿದ್ದೇನೆ ಈ ನಿಮ್ಮ ಮಗ. ಅಪ್ಪ, ಇಂಥ ದುಷ್ಟ ಮಗನಿಗೆ ನೀವು ಹಣವನ್ನು ಖರ್ಚು ಮಾಡಿ ನೌಕರಿಯನ್ನು ಕೊಡಿಸಿದ್ದೆ ನಿಜವಾದ್ರೆ ಇಂದಿಲ್ಲ ನಾಳೆ ನಮ್ಮಿಬ್ಬರನ್ನು ಮನೆಯದವರ ಹಾಕೋಣಲ್ಲಪ್ಪ ಈ ರಾಕ್ಷಸ.
ಪ್ರೇಮ, ಪದೇ ಪದೇ ಆ ಮಾತನಾಡಿ ನಿಂದಿಸಬೇಡ ಈ ನಿನ್ನ ಪವಿತ್ರವನ್ನನ್ನು. ಹೆಣ್ಣೆ ರಾಷ್ಟ್ರ ಕಟ್ಟುವ ಜಗದ ಕಣ್ಣೆಂದು ತಿಳಿದು ಈ ನಿನ್ನ ಬಾಯಿಂದ ಹೊಗಳಿಸಿ ಗರತೆರಾತ್ಮಕ್ಕೆ ಶಾಂತಿ ಮಾಡಿ ಹೆಣ್ಣೆ ರಾಷ್ಟ್ರ ಕಟ್ಟುವ ಜಗದ ಕಣ್ಣೆಂದು ಇದೇ ನಿನ್ನ ಬಾಯಿಯಿಂದ ಹೊಗಳಿಸಿ ಈ ದೇಶದಲ್ಲಿ ನ್ಯಾಯ ಅನ್ಯಾಯವನ್ನು ಎತ್ತಿ ಹಿಡಿದು ಹೆಣ್ಣಿನ ಮಾಂಗಲ್ಯವನ್ನು ಕಾಪಾಡೋದನ್ನು ಬಿಟ್ಟು, ಹೇಳೋದನ್ನು ಬಿಟ್ಟು ನನ್ನೊಬ್ಬ ಇವನೊಬ್ಬ ನೀಚ ರಾಕ್ಷಸ ಎಂದು ಬೊಗಳುತ್ತಿರಲ್ಲ, ನೀ ಯಾವ ಕೆಟ್ಟ ಜಾತಿಯನ್ನು?
ನೋಡಿದೇನಪ್ಪ ಯಾವ ರೀತಿ ನಿಮ್ಮೆದುರಿಗೆ ಮಾತನಾಡ್ತಿದ್ದೇನೆ ಅಂತ. ನೋಡಿ, ನಿಮಗೆ ನಿಮ್ಮ ಮಗ ಬೇಕಾಗಿದ್ರೆ ಅವನೇ ಈ ಮನೆಯಲ್ಲಿ ಇರ್ಲಿ. ನಾನು ಯಾವತ್ತೋ ಕೊಟ್ಟ ಹೆಣ್ಣು ಕುಲಕ್ಕೆ ಹೊರತಂತೆ ನಾನು ಮನೆಯಿಂದ ಹೊರಟು ಹೋಗುತ್ತೇನೆ. ಅಪ್ಪ, ತಂದೆಗೆ ಮಗ ಏನೇ ಮಾತನಾಡಿದರೂ ಅದು ತಂದೆಗೆ ಸಲ್ಲುತ್ತದೆ ಅಂತ. ಆದ್ರೆ ನಾನೊಂದು ಹೆಣ್ಣು, ನಿಮಗೆ ನಾನು ಹುಣ್ಣಾಗಿ ಬಿಟ್ಟೆ. ನೋಡಪ್ಪ, ನನಗಂತೂ ನಿಮ್ಮ ಮನೆ ಸಾಕು, ನಾನು ಈಗಲೇ ಹೊರಟು ಹೋಗುತ್ತೇನೆ.
ನಿಲ್ಲಮ್ಮ, ನಿಲ್ಲು.
ಒಂದು ಹೆಜ್ಜೆ ಮುಂದಿಟ್ಟರೂ ನನ್ನ ಮೇಲೆ ಆಣೆಯಾಗಿದೆ. ನೀನು ಹೇಳಿದ ಹಾಗೆ ನನ್ನ ಮನೆಯಲ್ಲಿ ಇವನಿಗೆ ಸ್ಥಾನವಿಲ್ಲ. ನನ್ನ ಆಸ್ತಿಯನ್ನೆಲ್ಲ ನಿನ್ನ ಹೆಸರಿಗೆ ಬರೆದು ಕೊಡುತ್ತೇನೆ. ಈ ಮುಟ್ಟಾಣೆಗೆ ಹೆದರುವ ಅವಶ್ಯಕತೆ ಇಲ್ಲ. ನೀನು ಪ್ರೇಮ, ನೀನು ಇಲ್ಲೇ ಇರು, ಅವನೇ ಹೊರಗಡೆ. ರಾಮ್ಯ, ನೀನಾಗಿಯೇ ಮನೆ ಬಿಟ್ಟು ಹೊರಗಡೆ ಹೋಗುವೆಯೋ ಅಥವಾ ಚಾಟಿ ಏಟು ಹಾಕಿ ನಾನೇ ಕತ್ತಿಡಿದು ಹೊರಗೆ ನೂಕಲೋ?
ಬೇಡಪ್ಪ ಬೇಡ. ಕುರಿ ಕಾಯುವ ಕುರುವೊಬ್ಬ ಹಣದಾಸೆಗಾಗಿ ಕಟುಕರಿಗೆ ಬಲಿ ಕೊಟ್ಟಂತೆ ಇಂದು ಈ ನಿನ್ನ ಮಗನನ್ನು ಬಲಿ ಕೊಡಬೇಡಪ್ಪ. ಬಲಿ ಕೊಟ್ಟಿ ಅಂದ ಮೇಲೆ ನಾನಾದರೂ ಈ ಮನೆಯಲ್ಲಿದ್ದು ಏನು ಮಾಡಲಿ? ತಂಗಿ ಪ್ರೇಮ, ಈ ನನ್ನೆಲ್ಲ ಸರ್ವ ಆಸ್ತಿ ನಿನಗೆ ಇರಲೆಮ್ಮ, ನನಗೆ ಸಂತೋಷವಿದೆ. ಆದರೆ ಒಂದು ಮಾತು ಹೇಳುತ್ತೇನೆ, ಚೆನ್ನಾಗಿ ನೆನಪಿನಲ್ಲಿಟ್ಟುಕೊಳ್ಳಿ. 9 ತಿಂಗಳು ಹೊತ್ತು ಎತ್ತು ಸಾಕಿದ ನನ್ನ ತಾಯಿ ಹೆಸರಿಗೆ ಏನಾದರೂ ಕಳಂಕ ತಂದೆಯೋ, ಈ ಮನೆಯಲ್ಲಿ ಅಜ್ಜ ಮೆರೆ ಸಿಂಹಾಸನದ ಮೇಲೆ ಯಾವುದಾದರೂ ಒಂದು ಕತ್ತೆ ಬಂದು ಕುಳಿತು ತಿಪ್ಪೆಯನ್ನಾಗಿ ಮಾಡಿಕೊಂಡರೆ ಅವತ್ತೇ ನಿಮ್ಮ ರುಂಡವನ್ನು ಕಡಿದು ನಮ್ಮ ಮೂರಾಗಸಿ ಬಾಗಿಲಿಗೆ ಕಟ್ಟಿದ್ದರೆ ನನ್ನ ಹೆಸರು ರಮೇಶನೇ ಅಲ್ಲ. ಬರ್ತೀನಿ, ಬಿ ಕೇರ್ಫುಲ್.
ಹೋಗಲೇ ಹೋಗು, ಹೋಗಲೇ ಹೋಗು. ನಾನೀಗ ನಿನ್ನನ್ನು ಜೀವದಿಂದ ಉಳಿಸಿದರಲ್ಲವೇ ನೀನು ನನ್ನ ಮನೆಗೆ ನಾಳೆ ಬರುವುದು. ಬರಮಾ, ಲೇ ಬರಮಾ. ಬಸಟಿ ಬರಮಣಿಲ್ಲವೇ?
ಹೇಳ್ರಿ ದನಿಯಾರ, ಹೊಲಕ್ಕೆ ಹೊಂಟಿದ್ದೇನ್ರಿ ಕಟ್ಗಿ ಕಡ್ಯಾಕ.
ಅಮ್ಮ ಪ್ರೇಮ, ಆ 6 ಲಕ್ಷ ರೂಪಾಯಿಗಳನ್ನ ಅವನಿಗೆ ಕೊಟ್ಟು ಬಿಡು.
ಇಷ್ಟೊಂದು ಹಣ ನನಗೆ ಯಾಕೆ ಬೇಕ್ರಿ ದನಿಯಾರ?
ನೋಡು ಬಸ್ಸು,
ಬರ್ಮ.
ನೋಡು ಬರಮ, ಈ ನಿಮ್ಮ ಸಾಹುಕಾರನಿಗೆ ಅಂತ ಕುತ್ತು ಬಂದು ಒದಗಿದೆ. ನಿಮ್ಮ ಸಣ್ಣ ದನಿ ರಮೇಶ ನನ್ನನ್ನು ಹೊತ್ತು ಮುಣುಗುವುದರೊಳಗಾಗಿ ನೀನು ಅವನನ್ನು ಮುಗಿಸಿ ಬರಬೇಕು.
ಯಪ್ಪ, ಅಂತ ಚಲೋ ಮನುಷ್ಯರನ್ನ ಯಾಕೆ ಕೊಲೆ ಮಾಡ್ಬೇಕ್ರಿ? ನಾ ಯಾವ ಪಾಪಕ್ಕೆ ಹೋಲಿ ಅಂತ ಚಲೋ ಮನುಷ್ಯರನ್ನ ಕೊಲೆ ಮಾಡಿ?
ಲೇ ಬರ್ಮ, ನೀನು ನನ್ನ ಮನೆಯಾಳು. ನಾನು ಹೇಳಿದಂತೆ ಕೇಳುವುದು ಮಾತ್ರ ನಿನ್ನ ಕೆಲಸ. ಬೇಗನೆ ಹೋಗಿ ಹೊತ್ತು ಮುಳುಗೋದ್ರೊಳಗಾಗಿ ಅವನ ಹೆಣ ಮಣಗಿಸಿ ಬಾ.
ಏ ಬರ್ಮ, ನೋಡು, ನೀನು ನಮ್ಮ ಮನೆಯ ಆಳು ಅಂದಾಗ ನಾವು ಹೇಳದಂತೆ ಕೇಳಿಕೊಂಡು ಬಿದ್ದಿರಬಾರ್ದು ನಿನ್ನ ಕೆಲಸ. ತೆಗೆದುಕೋ ಈ ಹಣವನ್ನು, ನಿನಗೆ ಕೊಡ್ತಾ ಇದ್ದೀನಿ. ನಾವು ಹೇಳಿದ ಕೆಲಸವನ್ನು ಮಾಡಿ ಮುಗಿಸಬೇಕು.
ಆಯ್ತ್ರಿ ಅವರ, ನಿಮಗೆ ತ್ರಾಸ ಬಂದ್ರ ನಮಗೆ ತ್ರಾಸ ಬಂದಂಗಿಲ್ಲ. ನೀವೇ ಹೊತ್ತೇರುಗಳು ಮುತ್ತು ಮುನ್ಗೊಡ್ದ ಅವನ ನಿಮ್ಮ ಸಂತರಾಗಲ್ಲ ನಿಮ್ಮತ್ತ ತೆಗೆದು ಬಿಡ್ತೀನಿ.
ಆಯ್ತು, ಬೇಗನೆ ಹೋಗಿಬಿಡು ಬರ್ಮ.
ದನ್ಯಾರ, ಹೊತ್ತ ಯಾಕೆ ಏರುಗೊಡ್ದ್ರಿ? ಹೊತ್ತೇರು ನೆತ್ತಿ ಮ್ಯಾಗ ಬರ್ಗೊಡ್ದ ಅವನು ನಿಮ್ಮ ಶತ್ರು ಆಗ್ಯಲ್ಲ ನಿಮ್ಮ ಮಗನ ರಮೇಶಪ್ಪನ ರುಂಡ ಕಡ್ದು ನಿಮ್ಮ ಕಾಲಿಗೆ ಹೋಗಿಲಿಕ್ಕಂದ್ರೆ ನಿಮ್ಮ ಆಳ್ ಮನುಷ್ಯನ ಅಲ್ರಿ ದನ್ಯಾರ.
ಬರ್ಮ, ಸ್ವಲ್ಪ ಬರ್ಮ.
ಅಪ್ಪ, ಅವನು ಆಗ್ಲೇ ಹೊರಟು ಹೋದನು. ಅಂದ್ರೆ ನಾವು ಹೇಳಿದ ವೈರಿಯ ಕತೆ ಇಂದಿಗೆ ಮುಗಿಯಿತಲ್ಲಪ್ಪ.
ಇಲ್ಲ ತಡಿಯಮ್ಮ, ಬರ್ಮನಿಗೆ ಇನ್ನೊಂದು ಮಾತು ಹೇಳಲಿಲ್ಲ, ಹಾಗೆ ಹೊರಟು ಹೋಗ.
ಹೇಳ್ರಿ ದನ್ಯಾರ.
ಬರ್ಮ, ಈ ಕೊಲೆ ವಿಷಯ ನಮ್ಮ ಮೂವರ ಮಧ್ಯೆ ಮಾತ್ರ ಇರಬೇಕು, ಮತ್ತಾರಿಗೂ ಗೊತ್ತಾಗಬಾರದು. ಅರ್ಥವಾಯ್ತೆ?
ಆಯ್ತು ರೀ ದನ್ಯಾರ, ನೀವು ಹೇಳಿದಂಗ ಕೇಳ್ತನು.
ಸಮಯ ಬಂದ ಹಾಗೆ ಇನ್ನು ಎಷ್ಟು ಹೆಣಗಳು ಉದುರುತ್ತವೆಯೋ ಗೊತ್ತಿಲ್ಲ. ಹಾ ಪ್ರೇಮ, ಬಾರಮ್ಮ, ಒಳಗಡೆ ಹೋಗೋಣ.
ಪ್ರೇಮ ಹಿಮ ಜಡೆದ.